ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಇದು.
ಎನಲೆಂದಳರಸ ಕೇಳು, ಎನಲೆಂದಳರಸ ಕೇಳು, ಎನಲೆಂದಳರಸ ಕೇಳು, ತನಗಿಲ್ಲದಿರುವ ತನಗಿಲ್ಲದಿರುವ ಬಿನುಗು ದೇವತೆ ಪರರಿಗೆಯುವುದೇ ವರವ, ಬಿನುಗು ದೇವತೆ ಪರರಿಗೆಯುವುದೇ ವರವ. ಎನಲೆಂದಳರಸಗೆ ತನಗಿಲ್ಲದಿರುವ ಬಿನುಗು ದೇವತೆ ಪರರಿಗೆಯುವುದೇ ವರವ, ಬಿನುಗು ದೇವತೆ ಪರರಿಗೆಯುವುದೇ ವರವ. ಆ ಆ ಬಿನುಗು ದೇವತೆ ಪರರಿಗೆಯುವುದೇ ವರವ. ಎನ್ನುವ ಗಾದೆಯನೊಂದ ಕಂಡೆ ನಿಲ್ದಾನ, ಎನ್ನುವ ಗಾದೆಯನೊಂದ ಕಂಡೆ ನಿಲ್ದಾನು, ಕಂಡೆ ನಿಲ್ದಾನು. ಜನಕ ಮಾಗಧ ಗಂಜಿ ಊರ ಬಿಟ್ಟೀನೋ, ಜನಕ ಮಾಗಧ ಗಂಜಿ, ಜನಕ ಮಾಗಧ ಗಂಜಿ ಊರ ಬಿಟ್ಟೀನು, ಊರ ಬಿಟ್ಟೀನು, ಊರ ಬಿಟ್ಟೀನು. ಆ ಆ ಆ ಆ.
ಎನ್ನುವ ಗಾದೆಯನೊಂದ ಕಂಡರಿಂದಾನು ಕಂಡರಿಂದಾನು ಜನಪ ಮಾಗದ ಗಂಜಿ ಊರ ಬಿಟ್ಟೀನೋ, ಜನಪ ಮಾಗದ ಗಂಜಿ ಊರ ಬಿಟ್ಟೀನೋ. ಆ.
ಅಯ್ಯಯ್ಯೋ, ಏನು ಸ್ವಾಮಿ?
ಎಂಟೇ ಎಂಟು ದಿನದ ಒಳಗಾಗಿ ಮಾಗಧನನ್ನು ಕೊಂದು ಸೆರೆ ಬಿಡಿಸ್ತೇನೆ ಅಂತ ಮಾತು ಕೊಟ್ಬಿಟ್ಟೆ.
ಹಾ ಹಾ, ಇದು ನೀವು ಕೊಟ್ಟ ಮಾತು.
ಹಾ, ನಾನೇ ನಿನ್ನ ಗಂಡ ಕೊಟ್ಟ ಮಾತು.
ಆಗ್ಬೋದು ಆಗ್ಬೋದು ಸ್ವಾಮಿ.
ಹ್ಮ್,
ನಿಮ್ಗೊಂದು ವಿಷಯ ಗೊತ್ತುಂಟ?
ಏನೇ ಕತೆಯ ಭಾಳ ದೀರ್ಘ ಮಾಡಬೇಡ.
ನಾನೊಂದು ಕತೆ ಹೇಳ್ತೇನೆ. ಹೌದು, ಇಲ್ಲ ಇಲ್ಲ ಇಲ್ಲ, ಬಹಳ ಬೇಗ ಮುಗಿಸ್ತೇನೆ ಆಯ್ತಾ ಸ್ವಾಮಿ?
ಹಾ, ಹ್ಮ್, ಓ, ಹಾ
ಒಂದು ಕಾಡಿನಲ್ಲಿ ಒಂದು ಮುಲ್ಲೆಯಲ್ಲಿ ಒಂದು ಗುಡಿ ಇತ್ತಂತೆ.
ಹಾ, ಹ್ಮ್ ಹ್ಮ್
ಆ ಗುಡಿಯೊಳಗೆ ಒಂದು ದೇವತೆ ಇತ್ತಂತೆ.
ಹ್ಮ್ ಹ್ಮ್
ಕಾಡಲ್ಲಿ ಪಾಪ ಅದಕ್ಕೆ ಪೂಜೆ ಇಲ್ಲ, ಪುನಸ್ಕಾರ ಇಲ್ಲ, ಏನೂ ಇಲ್ಲ.
ಓ, ಬಿನುಗು ದೇವತೆ.
ಹಾಗಾಗಿ ಅದು ಬೀನುಗಾಗಿತ್ತು.
ಹಾ ಹಾ ಹಾ
ಬೀನುಗು ದೇವತೆ. ಕಾಡಿನ ಮಾರ್ಗದಲ್ಲಿ ಹೋಗುವುದು ಅಪರೂಪ ಜನ.
ಹಾ,
ಎಲ್ಲಾದ್ರೂ ಯಾರಾದ್ರೂ ಹೋದ್ರು ಅಂತಾದ್ರೆ ಈ ದೇವತೆ ಅವ್ರನ್ನ ಕರೆಯುವುದಂತೆ.
ಹ್ಮ್ ಹ್ಮ್ ಏನಂತ?
ಬನ್ನಿ ಇಲ್ಲಿ ಬನ್ನಿ, ಹೋಗಿ ಬನ್ನಿ, ನೀವು ಬನ್ನಿ ಬನ್ನಿ, ತೊಂದರೆ ಇಲ್ಲ ಬನ್ನಿ.
ಹಾ, ಮನೆ ಹೊರಗೋಗಿ ಬಂದು ಬನ್ನಿ ಹೇಳ್ಬೇಡ, ಯಾರು ಬಂದರು ಬಂದರು.
ಹಾ, ಅಲ್ಲ, ಇದು ನಾ ಹೇಳಿದ್ದಲ್ಲ, ಇದು ದೇವರು ದೇವರು ಹೇಳಿದ್ದು.
ಹಾಂ, ನನ್ನ ಹತ್ರ ಕತೆ ಹೇಳು ನೀನು. ಹಾಂ, ಹಾಗೆ. ಹಾಂ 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 ಹಾಂ,
ಆ ಬಿನುಗು ದೇವತೆ. ಬನ್ನಿ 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 ಬನ್ನಿ, ಒಮ್ಮೆ ನಾನು ಹೇಳ್ತೇನೆ ಬನ್ನಿ.
ಆಯ್ತು, ಬಂದ. ಹಾವ ಹಾಂ, ಮತ್ತೆ ರಾಶಿ ಕರಿಬೇಡ ನೀನು.
ಹಾ, ಇಲ್ಲಿ ಬಂದ. ನಿಮ್ಗೆ ಹೆದರಿಕೆ ಯಾಕೆ?
ಹೆದರಿಕೆ ನನಗಲ್ಲ, ನನಗೆ ತೊಂದರೆ ಇಲ್ಲ, ರುಕ್ಮಿಣಿ ಇದ್ದಾಳೆ,
ಮನೆ ಒಳಗೆ ಇದ್ದೇನಲ್ಲ. ಹಾ,
ನನಗೆ ಹೆದರಿಕೆ ಇಲ್ಲ. ಹಾಂ ಹಾಂ ಹಾಂ, ಅದು ಬಿಡು.
ಯಾರಾದ್ರೂ ಬರ್ಲಿ, ನೀವು ಬಿಟ್ಟಿರ ಅವ್ರನ್ನ? ಹಾ, ಇಲ್ಲಿ ಬನ್ನಿ,
ಸರಿ, ಬಂದ ಮೇಲೆ ಏನು ಹೇಳುದು?
ನಾನು ನಿಮಗೆ ವರ ಕೊಡ್ತೇನೆ, ನನಗೆ ಹಣಕಾಯಿ ಮಾಡಿ, ನನಗೆ ಪೂಜೆ ಕೊಡಿ, ನಿಮಗೆ ಯಾವ ವರ ಬೇಕೋ ಅದನ್ನು ಕೊಡ್ತೇನೆ ಕೊಡ್ತೇನೆ ಎನ್ನುವ ಹಾಗೆ ದೇವತೆ ಕರೀತದೆಯಂತೆ.
ಹಾಂ, ಹ್ಞೂ, ಪೂಜೆ ಪಡೆಯುವಂಥ ಶಕ್ತಿ ಸಾಮರ್ಥ್ಯ ದೇವತೆಯಲ್ಲೇ ಇಲ್ಲ, ಮತ್ತು ಪೂಜೆ ಕೊಡಿ ಅಂತ ಹೇಳುದು ಎಂಥ ಅವಸ್ಥೆ ಆ ದೇವತೆದು.
ಇಲ್ಲ, ಹೌದು
ತನ್ನನ್ನೇ ತಾನು ಪ್ರದರ್ಶಿಸಿಕೊಳ್ಳುವಂಥ ಗುಣ ಮತ್ತು ಶಕ್ತಿ ಎರಡೂ ದೇವತೆಯಲ್ಲಿ. ಕತೆ ಒಳ್ಳೇದುಂಟೆ.
ಅಲ್ಲ, ಪಾಪ
ಹೌದಪ್ಪ. ಏನು
ನಿಮ್ಮನ್ನು ನೋಡಿದಾಗ ನನಗೆ ಆ ದೇವತೆಯದ್ದು ನೆನಪಾಗೋದು.
ಅಂದ್ರೆ ಆ ಕತೆ ನನಗೆ ಹೇಳಿದ್ದ ಯಾಕೆ?
ಮತ್ತಿನ್ಯಾಕೆ ಮಾಗದ ಈ ಹೆಸರನ್ನ ಕೇಳಿಯೇ ಇನ್ನೊಂದು ಇಲ್ಲಿಗೆ ಮುಗಿಲಿಲ್ಲ ಸ್ವಾಮಿ.
ಹ್ಮ್ ಹ್ಮ್ ಹಾ
ಇದಕ್ಕಿಂತ ಹಿಂದೆ ನಮ್ಮ ಮನೆಗೆ ಬಂದಿದ್ರಲ್ಲ ಮೂರು ದಿನದ ಮೊದಲು, ಆವತ್ತು ನೀವು ಮಲ್ಕೊಂಡಿದ್ರಿ ಆಯ್ತಾ?
ಹಾ ಹಾ, ನಿಮ್ಮನೆ ಬಂದ್ಮೇಲೆ ಮತ್ತೆ ಎಂತ ಕೆಲಸವೇ ಅದೆಲ್ಲ ಹೇಳು ಹೇಳುದಿಲ್ಲ.
ಮಲು ಬಲ ಬರುವುದೇ ರಾತ್ರಿ, ಮತ್ತೆ ನಿನ್ನ ಕೆಲಸ.
ಹಾಂ ಹಾಂ ಹ್ಞೂ ಹ್ಞೂ
ಮಲಗಿದ್ರ ಮಲಗಿದ್ದಂಥ ನೀವು ಇದ್ದಕ್ಕಿದ್ದ ಹಾಗೆ ನಿಮ್ಮ ಕಣ್ಣೆಲ್ಲ ಒಂದು ರೀತಿ ಕೆಂಪು ಕೆಂಪಾದದ್ದು ಸ್ವಾಮಿ.
ನಿದ್ರೆ ಬಂದಿತ್ತಾ?
ನಿದ್ರೆ ಬಂದಿತ್ತು, ಅದ್ರ ಕಣ್ಣು ಬಿಟ್ಟಿತ್ತು.
ನಿದ್ರೆ ಬಂದಲ್ಲಿ
ಹಾ, ನಿದ್ದೆ ಬಿಟ್ಟು ನಿದ್ದೆ ಬಂದಿತ್ತು ನಿಮಗೆ, ಅದ್ರ ಕಣ್ಣು ಬಿಟ್ಟುಕೊಂಡಿದ್ರಿ.
ಹಾಂ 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 ಹಾಂ
ಕಣ್ಣೆಲ್ಲ ಕೆಂಪು ಕೆಂಪಾಯಿತು, ಮುಖ ಮೈಯೆಲ್ಲ ಬೆವರಿತ್ತು, ಒಂದ್ ರೀತಿ ಕುದೀತಿತ್ತು, ಬಿಸಿ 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 ಬಿಸಿ.
ಹಾಂ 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 ಹಾಂ
ಮಗದ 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 ಬಂದ ಓಡು.
ಅಂತ ನಾ ಹೇಳ್ತಾ ಇದ್ನಾ?
ಹೌದು, ಪಾಪ ಆ ಮಾಗದ ಬಂದವ ಅದು ಎಷ್ಟೋ ಬಾರಿ ಬಂದಿದ್ದನಂತೆ ನಿಮ್ಮ ಮೇಲೆ.
ನೀ ಏನು ಊಹಿಸಿಕೊಂಡೆ? ಹಾಂ ಹ್ಞೂ ಹ್ಞೂ
ನೀವು ಅವನಿಗೆ ಸಿಗದೆ ಓಡಿ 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 ಎಷ್ಟು ಹೆದರಿರ್ಬೇಕು ನಮ್ಮ ನಮ್ಮ ಮನೆಯವರು. ಹಾಗಾಗಿ
ಕನಸಿನಲ್ಲಿಯೂ ಮಾಗದನ ಕಂಡ್ರೆ ಹೆದರಿಕೆ ಅಂತ ಹೇಳುದ ನೀನು?
ಹೌದು, ಅಷ್ಟು ಹೆದರುವವರು ನೀವು. ಮಾಗದನ ಹೆಸರು ಕೇಳಿದ್ರೆ ಹೆದರುವವರು.
ಹುಚ್ಚಿ ಮುಷ್ಟಿ ಕಚ್ಚುವುದು, ಅವುಡು ಕಚ್ಚುವುದು, ಮೈ ಬೆವರುವುದು, ನಡುಗುವುದು, ಇದು ಯಾವಾಗ?
ಹಾ, ಹೌದು ಹೌದು, ಹಾ, ಹೆದರಿಕೆ ಆದಾಗ.
ಸಿಟ್ಟು ಬಂದಾಗ.
ಹಾ ಹಾ ಹಾ, ಹೌದು,
ಹೌದು, ಮುಖ ಕೆಂಪಿರುವುದು, ಅವಡುಗಚ್ಚುವುದು, ಹೆದರಿಕೆ ಆದಾಗ ಅವಡುಗಚ್ಚುವುದಿಲ್ಲ, ನಡುಗುವುದು, ಇದಾಗಲ್ಲ.
ಹಾ, ರಾತ್ರಿ ಮಲಗಿದ್ರಲ್ಲ.
ಮುಷ್ಟಿ ಕಟ್ಟುವುದು ಯಾವಾಗ?
ಹಾ, ಯಾವಾಗ?
ಸಿಟ್ಟು ಬಂದಾಗ.
ಸಿಟ್.
ಮಾಗದ ಮಾಗದ ಅಂತ ಹೇಳಿದೆ, ಹೌದಾ?
ಹಾ, ಹೌದು ಹೌದು.
ನಿಂಗೆ ಆವಾಗ ಎಚ್ಚರಿತ್ತಲ್ವ? ಆ ನಂತರ ಏನು ಹೇಳಿದೆ ಗೊತ್ತುಂಟಾ?
ಏನ್ ಹೇಳಿದ್ರಿ?
ಬಿಡುವುದಿಲ್ಲ ಬಿಡುವುದಿಲ್ಲ ಅಂತ ಗಟ್ಟಿ ಹಿಡ್ಕೊಂಡೆ. ಮತ್ತೆ ಕಣ್ಣು ಬಿಟ್ಟು ನೋಡ್ತೇನೆ ನಿನ್ನ. ಹಾ
ಅಯ್ಯೋ, ಹೌದಾ?
ಹ್ಮ್ ಆ ಬಿಡುವುದಿಲ್ಲ ಅಂತೇಳಿ ನಿಮ್ಗೆ ಎಚ್ಚರಿಲ್ಲಲ್ಲ.
ಇಲ್ಲ
ಇದೇ ನಿಮಗೆ ಬೇಕಾಗಿದ್ದ ವಾಕ್ಯ ಒಂದು ಕೇಳು.
ಅಲ್ಲ, ಒಂದಿಷ್ಟು ಕೇಳಿತ್ತು, ಅದು ಓಡು ಅಂದಾಗತ್ತು, ಅದು ಬಿಡುವುದಿಲ್ಲ ಅಂತ ಹೇಳಿ.
ಹಾ ಹೌದೌದು.
ಹೌದಾ?
ಹಾ, ಹದಿನೇಳು ಬಾರಿ ಮಾಗದ ಅಟ್ಟಿಸ್ಕೊಂಡು ಬಂದ.
ಅಂದ್ರೆ ಹೌದು,
ನಾನು ಅವನ ಕೈ ಸಿಗಲಿಲ್ಲ.
ಓಡಿದವರಲ್ವ ನೀವು? ಅವನಿಗೆ ಹೆದರಿ ಓಡಿದವರು ನೀವು ಪಾಪ.
ಅವ ಆಮೇಲೆ ಇಲ್ಲೇ ಇದ್ದಾನ, ಅದ ಹಿಂತಿರುಗಿ ಹೋದ್ನ.
ಹ? ಹೋದವ ಮಾಗದ ಮಾಗದ
ಬಂದವ ಯಾರು, ಹೋದವ ಯಾರು, ಮತ್ತು ಗೆದ್ದಿದ್ಯಾರು?
ಈ ರೀತಿಯಲ್ಲಿ.
ಅವ ಹಿಡೀಬೇಕು ಅಂತ ಬಂದ, ನಾನು ಅವನ ಕೈ ಸಿಗಲಿಲ್ಲ.
ಹೌದು, ಆಹಾ,
ಈಗ ಹಿಡಿಯುವುದಕ್ಕೆ ಬಂದವರ ಕೈಗೆ ಸಿಕ್ಕಿದ್ರೆ ಸೋತೆವು ಅಂತಲ್ವ?
ಹೌದು
ಅವ ಹಿಡಿಲಿಕ್ಕೆ ಬಂದವ, ನಾ ಕೈ ಸಿಗಲಿಲ್ಲ.
ಹೌದು.
ಅವ ಗೆದ್ದಿದ್ಯಾರು, ಸೋತಿದ್ಯಾರು? ನಿಮ್ಮ ತಲೆಯಲ್ಲಿ ಎಂತ ಇರ್ತದೆ ನಿಮಗೆಲ್ಲವ?
ವಿಷಯ ಸರಿ, ಆದ್ರೆ ನನ್ನ ಆಲೋಚನೆ ಮತ್ತಿನ್ನೇನಲ್ಲ ಸ್ವಾಮಿ.
ಹಾಂ ಹ್ಞೂ ಹ್ಞೂ
ಸರಿ, ಆ ಲೆಕ್ಕದಲ್ಲೇ ಹೋಗುವ. ಅವ ಬಂದಾಗೆಲ್ಲ ನೀವು ಅವನ ಕೈಗೆ ಸಿಗಲಿಲ್ಲ, ಆದ್ರೆ ಈಗ ಬಂದವ ಅವ ಅವನ ಸರಿಯಲ್ಲೇ ಇರುವವರಲ್ವಾ?
ಹ್ಞೂ ಏ ನೋಡಿದ್ಯಾ ಬಾಗಿಲು?
ಹಾ
ನೋಡಿದೆ ನೀನು?
ಹಾ,
ದ್ವಾರಕ್ಕೆ ಸುತ್ತಲೂ ಬಾಗಿಲೇ ಉಂಟು.
ಹೌದು.
ಯಾಕೆ ಅಂತ ತಿಳ್ಕೊಂಡೆ?
ಅವ ಈ ಬಾಗಿಲಲ್ಲಿ ಬಂದ್ರೆ ಈ ಬಾಗಿಲಲ್ಲಿ ಓಡ್ಬೋದು, ಇದ್ರಲ್ಲಿ ಬಂದ್ರೆ ಅದ್ರಲ್ಲಿ ಓಡೋದು.
ಅಲ್ಲಪ್ಪ, ಅಲ್ಲವೇ ಅಲ್ಲ.
ಮತ್ತೆ
ಮಾಗದ ನೀನು ಯಾವ ಕಡೆಯಿಂದ ಬೇಕಿದ್ರೆ ಬಾ ಅಂತ ಎಲ್ಲ ಕಡೆಗೂ ಬಾಗಿಲಿಟ್ಟಿದ್ದೇನೆ ನಾನು. ಹಾಂ, ಅವನಿಗೆ ಎಲ್ಲ ಕಡೆಗೂ ಅವಕಾಶ ಉಂಟು ಬರಲಿಕ್ಕೆ, ಅದೊಂದು.
ಆಗ ಹಾ
ಇನ್ನು ಎಲ್ಲಿಯಾದರೂ ಮಾಗದ ಬಂದರೆ ನಿಮ್ಮ ಹದಿನಾರು ಸಾವಿರದ ಎಂಟೊಂದು ಹೊರಗೆ ಹಾಕ್ಬೇಕಲ್ಲ, ಅದಕ್ಕಾಗೂ ಬಾಗಿಲು ಇದು.
ಹಾ, ಹೌದು,
ಮತ್ತೆ ಅವನಿಗೆ ಹೆದ್ರೆ ನನಗೂ ಓಡ್ಲಿಕ್ಕೆ ಅಲ್ಲ, ಗೊತ್ತಾಯ್ತು.
ಹಾಗೆ ಆಗ ಈಗ ಸರಿ.
ಹಾಂ, ಇದು ಹೌದು, ನೀ ಹೀಗೆ ಹೇಳ್ತೀಯ, ಅವರೆಲ್ಲ ಬಂದ ಹತ್ರ ಹೇಳಿಲ್ವಾ ಕಾಪಾಡಬೇಕು ಅಂತ?
ಹಾ, ಏನಂತ? ಹೇಗೆ ಅದು ಹೇಗೆ ಸಾಧ್ಯ?
ಘನ ದೈವ ನೀವೆಂದು ಮರುಳಾಗಿ ನಪರು.
ಘನ ದೈವ ನೀವೆಂದು ಮರುಳಾಗಿ ನೃಪರು, ಮರುಳಾಗಿ ನೃಪರು, ನಿನಗೆ ದೂರಿದರವರು ಎಂದು ಬಾರಗರು, ನಿನಗೆ ದೂರಿದರವರು ಎಂದು ಬಾರಗರು. ಜನಪರರಿಯರು ನಿನ್ನ ಮಹಿಮೆಗಳನಾಗೆ, ಜನಪರರಿಯರು ನಿನ್ನ ಮಹಿಮೆಗಳನಾಗೆ, ಮನದ ಹೋಗಿಗುವುದೆಂದು ನುಡಿದಳವಲ್ಲ ಬಗೆ. ಜನಪದರಿಯರು ನಿನ್ನ ಮಹಿಮೆಗಳನಾಗೆ, ಮನನವಾಗಿರುವುದೆಂದು ನುಡಿದಳವಲ್ಲ ಬಗೆ, ಮನನವಾಗಿರುವುದೆಂದು ನುಡಿದಳ ವಲ್ಲಭಗೆ. ಆ.
ಸ್ವಾಮಿ,
ಅವರೆಲ್ಲ ಬಂದು ದೂರಿದ್ದಾರೆ.
ಪಾಪ ಅವರಿಗೆಲ್ಲ ಗೊತ್ತೇ ಇಲ್ಲ, ನೀವು ಘನದೈವ ಎನ್ನುವ ಹಾಗೆ ಭಾವಿಸಿಕೊಂಡಿದ್ದಾರೆ.
ಯಾವ್ದು ಗೊತ್ತಿಲ್ಲ? ಅದು ಗೊತ್ತಾಗೆ ಬಂದು ದೂರಿದ್ದು.
ಈಗಾಗಲೇ ಮಾಗಧನಿಗೆ ಅಂಜಿ ಬೆದರಿ ಇಷ್ಟು ಬಾರಿ ಓಡಿದವರು ತಾವು ಇಲ್ಲಿ ಬಂದು ಅರಮನೆಯನ್ನು ಮಾಡಿಕೊಂಡಿರುವ.
ಹ್ಮ್ ಹ್ಮ್ ಹ್ಮ್.